Praise the Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ನಮ್ಮ ಕರ್ತನು ಒಳ್ಳೆಯವನು, ಒಳ್ಳೆಯದನ್ನೇ ಮಾಡುವವನಾಗಿದ್ದಾನೆ. ಪ್ರಿಯರೇ, ಈ ದಿನದ ಒಂದು ವಾಕ್ಯವನ್ನ ನಾವು ನೋಡಿಕೊಳ್ಳೋಣ. ಜ್ಞಾನೋಕ್ತಿಗಳು ಇಪ್ಪತ್ತೆರಡನೇ ಅಧ್ಯಾಯ ಒಂದರಲ್ಲಿ ಹೀಗೆ ಬರೆದದೆ: ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ, ಬೆಳ್ಳಿ ಬಂಗಾರಕ್ಕಿಂತಲೂ ಸತ್ಕೀರ್ತಿಯು ಅಮೂಲ್ಯ. ಪ್ರಿಯ ದೇವ ಜನರೇ, ಇವತ್ತು ಎಷ್ಟೋ ಜನರು ಬೆಳ್ಳಿ ಬಂಗಾರದ ಹಿಂದೆ, ಹಣದ ಹಿಂದೆ, ಆಸ್ತಿಯ ಹಿಂದೆ ಓಡುವವರಾಗಿದ್ದಾರೆ. ಆದರೆ ದೇವರನ್ನೇ ಮರೆತು ಈ ಲೋಕದ ವ್ಯವಹಾರಗಳಲ್ಲಿ ಒಳಗಾಗುವಾಗ ನಮ್ಮ ಕರ್ತನು ಸತ್ಯವೇದದ ವಾಕ್ಯದ ಮುಖಾಂತರವಾಗಿ ನಿಮ್ಮನ್ನ ಎಚ್ಚರಿಸುವವನಾಗಿದ್ದಾನೆ. ಏನೆಂದರೆ, ಬಹುಧನಕ್ಕಿಂತಲೂ ಒಳ್ಳೆಯ ಹೆಸರು ಉತ್ತಮ, ಬೆಳ್ಳಿ ಬಂಗಾರಕ್ಕಿಂತಲೂ ಸತ್ಕೀರ್ತಿಯು ಅಮೂಲ್ಯ ಎಂಬುದಾಗಿ. ಪ್ರಿಯ ದೇವ ಜನರೇ, ಈ ಬೆಳ್ಳಿ ಬಂಗಾರಗಳು, ಈ ಹಣವು ನಮಗೆ ಒಂದು ಒಳ್ಳೆಯ ಹೆಸರನ್ನ ನೀಡೋದಿಲ್ಲ. ಆದರೆ ಕರ್ತನು ತೋರಿಸಿದಂತಹ ಮಾದರಿಯ ಜೀವಿತವನ್ನ ನಾವು ಇನ್ನೊಬ್ಬರಿಗೆ ಮಾದರಿಯಾಗಿ ತೋರಿಸುವಾಗ, ಇತರರಿಗೆ ನಾವು ಸತ್ಕೀರ್ತಿಗಳನ್ನ ಮಾಡುವಾಗ, ನಮಗೆ ಬೇಡಿ ಬಂದವರಿಗೆ ನಾವು ಸಹಾಯವನ್ನ ಮಾಡುವಾಗ, ಈ ಎಲ್ಲದರವುಗಳ ಮುಖಾಂತರವಾಗಿ ಕರ್ತನ ನಾಮವು ಮಹಿಮೆಯಾಗುವಂಥದ್ದಾಗಿದೆ. ಪ್ರಿಯರೇ, ನಮಗೆ ಇರುವಂತಹ ಎಲ್ಲವುಗಳ ಒಂದು ಒಳ್ಳೆತನದಿಂದ ನಾವು ಇತರರಿಗೆ ಸಹಾಯವನ್ನ ಮಾಡುವವರಾಗೋಣ. ನಮಗೆ ಬೇಡಿ ಬಂದವರ ಮೊರೆಯನ್ನ ನಾವು ಕೇಳುವಾಗ ಕರ್ತನು ನಮ್ಮ ಮೊರೆಯನ್ನ ಕೇಳುವವನಾಗಿದ್ದಾನೆ. ಪ್ರಿಯರೇ, ಇತರರಿಗೆ ನಾವು ಸಹಾಯವನ್ನ ಮಾಡುವಾಗ ಕರ್ತನು ನಮ್ಮನ್ನ ನೋಡಿ ನಾವು ಮಾಡುವಂತಹ ಸಹಾಯಗಳಿಗೆ ಪ್ರತಿಫಲವನ್ನ ಕೊಡುವವನಾಗಿದ್ದಾನೆ. ಪ್ರಿಯರೇ, ಬೆಳ್ಳಿ ಬಂಗಾರವನ್ನ ಆಶಿಸೋದಕ್ಕಿಂತ ಹೆಚ್ಚಿನದಾಗಿ ಕರ್ತನ ವಾಕ್ಯಕ್ಕೆ ನಾವು ಕಿವಿಗೊಡುವವರಾಗೋಣ. ಕರ್ತನ ಮೇಲೆ ನಾವು ಆಸೆಯನ್ನ ಇಡುವಾಗ, ಕರ್ತನ ಹಿಂದೆ ನಾವು ಓಡುವಾಗ, ಈ ಎಲ್ಲದರವುಗಳ ಮುಖಾಂತರವಾಗಿ ಕರ್ತನು ಒಳ್ಳೆ ಪ್ರತಿಫಲವನ್ನ ನಮಗೆ ಕೊಡುವವನಾಗಿದ್ದಾನೆ. ಪ್ರಿಯರೇ, ಈ ವಾಕ್ಯದ ಮುಖಾಂತರವಾಗಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ, ನಿಮ್ಮೊಂದಿಗಿರಲಿ. ಆಮೇನ್.